ಅಭಿಮಾನಿಗಳೇ ನನ್ನ ಪ್ರಾಣ.
ಸ್ನೇಹಿತರೆ, ನಮ್ಮ ಸಿರಾ ಕಾಲೇಜ್ ಹುಡುಗರು ನನ್ನ ನೋಡಕ್ಕೆ ಅಂತನ ನಮ್ಮ ಮನೆ ಹತ್ರ ಬಂದಿದ್ರು. ತುಂಬಾನೇ ಖುಷಿ ಆಯ್ತು. ಅವ್ರು ಬಂದಿರೋ ಖುಷಿಗೆ ಏನಾದ್ರು ಸ್ಪೆಷಲ್ ಮಾಡಬೇಕು ಅಂತನ ನಾನು ಪ್ಲಾನ್ ಮಾಡಿದ್ವಿ. ಚಿಕನ್ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ ಅಂತನ ನಾವು ಹೊರ್ಗಡೆ ಚಿಕನ್ ಮಾಡಬೇಕು ಅಂತ ಪ್ಲಾನ್ ಮಾಡಿದ್ವಿ. ಬಟ್ ಅವ್ರಿಗೆ ಟೀ ಕಾಫಿ ಕೊಡಿಸಿ ವಾಪಸ್ ಕಳಿಸ್ಬೋದಾಯ್ತು. ಬಟ್ ಯಾಕೆಂದ್ರೆ ನನಗೆ ಸಮಾಧಾನ ಆಗ್ತಿರ್ಲಿಲ್ಲ. ಯಾರೇ ಅಭಿಮಾನಿಗಳು ಮತ್ತು ನಮ್ಮ ಮನೆ ಹತ್ರ ಬಂದರೆ ಖಂಡಿತ ಅವ್ರಿಗೆ ಏನಾದರೂ ಸ್ಪೆಷಲ್ ಮಾಡಿದ್ರೆ ನನಗೆ ಸಮಾಧಾನ ಆಗೋದು. ಅದಕ್ಕೋಸ್ಕರ ನಾವು ಹೊರ್ಗಡೆ ಚಿಕನ್ ಮಾಡಬೇಕು ಅಂತ ಪ್ಲಾನ್ ಮಾಡಿದ್ವಿ. ಸುಮಾರು ಒಂದು 3.5 ಕೆಜಿ ಚಿಕನ್ ತಗೊಂಡ್ವಿ. ಹೊರ್ಗಡೆ ಎಲ್ಲಿ ಮಾಡಬೇಕು ಅಂತನ ಪ್ಲಾನ್ ಇರಲಿಲ್ಲ. ಬಟ್ ನಮ್ಮೂರ ಗೇಟಲ್ಲಿ ತುಂಬಾ ಜಾಗ ಚೆನ್ನಾಗಿತ್ತು. ಯಾಕೆಂದರೆ ನಾವು ಎಲ್ಲೇ ಆಗಲಿ ಹೇಳು, ಚಿಕನ್ ಮಾಡ್ಬೇಕಾದ್ರೆ ಗಾಳಿ ಬೀಸಬಾರ್ದು ಅಂಥ ಜಾಗ, ಇಲ್ಲ ಮರಗಳು ಇರಬೇಕು, ಇಲ್ಲ ಗೋಡೆ ಇರಬೇಕು. ಆ ರೀತಿಯಲ್ಲಿ ಒಂದು ಜಾಗ ನೋಡಿದ್ವಿ. ನೋಡಿ, ಎಲ್ಲ ಫುಲ್ ಹೊಂಗೆ ಮರ ಇದ್ವು. ಜಾಗ ತುಂಬಾನೇ ಚೆನ್ನಾಗಿತ್ತು. ಅಲ್ಲೇ ನಾವು ಚಿಕನ್ ಮಾಡಬೇಕು ಅಂತ ಪ್ಲಾನ್ ಮಾಡ್ಕೊಂಡ್ವಿ. ಬಟ್ ನನ್ನ ಎರಡು ಗಾಡಿ ಇದ್ದಾವೆ. ಒಂದು ತರಕಾರಿಗೆ ಯೂಸ್ ಮಾಡೋ ಗಾಡಿಯಲ್ಲೇನೆ ನಾನು ಲಡಾಖಲ್ಲಿ ಏನೇನು ತಗೊಂಡೋಗ್ತೀನಿ, ನನ್ನ ರೈಡಲ್ಲಿ ನನ್ನ ಬೈಕಲ್ಲಿ ಏನೇನು ತಗೊಂಡೋಗಿದ್ನೋ, ಸ್ಟೌವು, ಪಾತ್ರೆಗಳು ಮತ್ತು ಟಾರ್ಪಲ್ಲು ಎಲ್ಲ ಅದನ್ನೇ ನಾವು ತಗೊಂಡು, ಏನೇನು ಬೇಕೋ ಐಟಮ್ ಎಲ್ಲ ತಗೊಂಡು ಹೊರಗಡೆ ಬಂದು ನೋಡಿ ಚಿಕನ್ ಮಾಡ್ತಾ ಇದ್ದೀವಿ ಸ್ನೇಹಿತರೆ. ತುಂಬಾನೇ ಖುಷಿಯಾಗುತ್ತೆ. ಯಾಕೆಂದರೆ ಅವ್ರು ಬಂದಿರೋ ಖುಷಿಗೆ ಮತ್ತೆ ಅವ್ರು ನಮ್ಮನ್ನ ನೋಡಕ್ ಬರ್ತಾರಲ್ಲ, ಆ ಖುಷಿಗೆ ಖಂಡಿತ ನಮಗೂ ಇಷ್ಟ ಆಗುತ್ತೆ. ಅದಕ್ಕೋಸ್ಕರ ನಾವು ಈ ರೀತಿಯಲ್ಲಿ ಚಿಕನ್ ಮಾಡಿ ಹೊರಗಡೆ ತುಂಬ ಚೆನ್ನಾಗಿರುತ್ತೆ, ಒಳ್ಳೆ ಟೇಸ್ಟಿ ಸಿಗುತ್ತೆ ಅಂತ ನಾವು ಚಿಕನ್ ಮಾಡ್ತಾ ಇದ್ದೀವಿ. ನೋಡ್ತಾ ಇರ್ಬೋದು, ಅದೇ ಸ್ಟವ್ವೇನೆ. ಸುಮಾರು ಇದು ನಾನು ತಗೊಂಡು ಸ್ಟವ್ ತಗೊಂಡು 3 ವರ್ಷ ಆಯಿತು ಸ್ನೇಹಿತರೆ. ಅದೇ ಸ್ಟವ್ವೇನೆ ಇದು. ಲಡಾಖೆಲ್ಲ ತಗೊಂಡೋಗಿದ್ದೆ, ಅದೇ ಟಾರ್ಪಲ್ಲು, ಅದೇ ಪಾತ್ರೆಗಳೇ ಎಲ್ಲ ಸೇಮು. ಎಲ್ಲ XL TVS ಅಲ್ಲಿ ತಗೊಂಬಂದಿದ್ದೆ. ಮತ್ತು ಇನ್ನೊಂದು ಗಾಡಿನೂ ಸಹ ನಂದೇನೆ. ನೋಡ್ತಾ ಇರ್ಬೋದು ಯಾವ ರೀತಿ ನಾವು ಚಿಕನ್ ಮಾಡ್ತಿದ್ದೀವಿ ಅಂತನ. ಯಾಕೆಂದರೆ ಈ ರೀತಿ ಹೊರಗಡೆ ಚಿಕನ್ ಮಾಡಿದ್ರೆ ತುಂಬಾನೇ ಟೇಸ್ಟಿ ಇರುತ್ತೆ, ಸಿಗುತ್ತೆ ಅಂತ ನಾವು ಈ ರೀತಿ ಪ್ಲ್ಯಾನ್ ಮಾಡಿದ್ವಿ. ನೋಡ್ತಾ ಇರ್ಬೋದು ಯಾವ ರೀತಿ ಚಿಕನ್ ಮಾಡ್ತಿದ್ದೀವಿ ಅಂತನ. ತುಂಬಾನೇ ಖುಷಿ ಆಗುತ್ತೆ. ಯಾಕೆಂದ್ರೆ ಅವ್ರು ನಮ್ಮ ನೋಡಕ್ ಬರ್ತಾರಲ್ಲ, ಅದೇ ನಮಗೆ ಖುಷಿ ಅಲ್ವಾ? ನಾವೇ ಅದಕ್ಕೋಸ್ಕರ ನಾವು ಈ ರೀತಿ ಒಂದು ಬಂದರ್ಗೆ ಬಂದಂಥ ಅಭಿಮಾನಿಗಳಿಗೆ ಸ್ಪೆಷಲ್ ಮಾಡಿದ್ರೆ ಅವ್ರಿಗೂ ತುಂಬಾನೇ ಖುಷಿ ಆಗುತ್ತೆ ಅಂತ ಈ ರೀತಿ ನಾವು ಹೊರಗಡೆ ಚಿಕನ್ ಮಾಡ್ತಾ ಇದ್ದೀವಿ. ನೀವು ನೋಡ್ತಾ ಇರ್ಬೋದು, ಮನೆಯಿಂದಲೇ ಎಲ್ಲ ಐಟಮು ತಗೊಂಬಂದಿದ್ದೆ. ಏನಿದ್ರು ಚಿಕನ್ ಮಾತ್ರ ಹೊರಗಡೆ ಒಂದು ತಂದಿರೋದು ಅಷ್ಟೇನೆ ಸ್ನೇಹಿತರೆ. ಬಟ್ ಸೌದೆಯಲ್ಲಿ ಮಾಡೋ ಅಂತ ಪ್ಲಾನ್ ಮಾಡಿದ್ವಿ. ಯಾಕೆಂದ್ರೆ ಮಳೆ ಬರೋ ಟೈಮ್ ಇತ್ತಲ್ಲ, ಅದಕ್ಕೋಸ್ಕರ ಇವು ಮಾಡೋದು ಬೇಡ ಅಂತನ ನಾವು ಸ್ಟವ್ವೇ ತಗೊಂಬಂದು ಸ್ಟೌವಲ್ಲೇ ನಾವು ಅಡುಗೆ ಮಾಡ್ತಾ ಇದ್ದೀವಿ. ಯಾವ ರೀತಿ ಮಾಡ್ತಿದ್ದೀವಿ ಅಂತ ನೋಡ್ತಾ ಇರ್ಬೋದು, ತುಂಬಾನೇ ಖುಷಿ ಆಗುತ್ತೆ. ಹಾಗೆ ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಖಂಡಿತ ಒಂದು ಲೈಕ್ ಮಾಡಿ, ಕೊನೆಯಲ್ಲಿ ವಿಡಿಯೋ ಶೇರ್ ಮಾಡಿ. ಯಾಕೆಂದರೆ ಶೇರ್ ಮಾಡೋದ್ರಿಂದ ಅಭಿಮಾನಿಗಳು ಖಂಡಿತ ಬರಲಿ. ನಮ್ಮನೆಗೆ ಯಾರೇ ಬಂದರೂ ಖಂಡಿತ ಸ್ಪೆಷಲ್ ಮಾಡೇ ಮಾಡ್ತೀನಿ.
ನೋಡಿದ್ರಲ್ಲ, ತುಂಬಾನೇ ಖುಷಿ ಆಯ್ತು ನನಗಂತೂ, ಅವ್ರಿಗೂ ತುಂಬಾನೇ ಖುಷಿ ಆಯ್ತು. ಬಟ್ ಟೀ ಕಾಫಿ ಕೊಡಿಸಿ ಕಳಿಸ್ತಾರೆ ಎಷ್ಟೋ ಜನ. ಬಟ್ ಆ ರೀತಿ ನಾನು ಮಾಡಲಿಲ್ಲ, ನನಗೆ ಸಮಾಧಾನ ಆಗಲಿಲ್ಲ. ಯಾಕೆಂದರೆ ಅವ್ರು ಬಂದಿದ್ದ ಟೈಮಿಂಗ್ಸ್ 12 ಗಂಟೆ ಇತ್ತಲ್ಲ, ಅದಕ್ಕೋಸ್ಕರ ಚಿಕನ್ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತನ ಅವರಿಗೋಸ್ಕರ ಚಿಕನ್ ತಗೊಂಬಂದು ಈ ಥರ ಎಲ್ಲ ನಾನು ಮಾಡಿ ತುಂಬಾ ಇಷ್ಟ ಆಯಿತು ಸ್ನೇಹಿತರೆ. ಈ ವಿಡಿಯೋ ಯಾರಿಗೆಲ್ಲ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಕೊನೆಯಲ್ಲಿ ವಿಡಿಯೋ ಶೇರ್ ಮಾಡಿ. Thank you, ಧನ್ಯವಾದಗಳು.